ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಟು ಶರ್ವಿನ್ ಜಿ ಕೆ ಕ್ವಿಸ್ ಕನ್ನಡ ಯೂಟ್ಯೂಬ್ ಚಾನಲ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಒತ್ತಿ ನಂತರ ಅಲ್ಲಿಂದು ಸೆಲೆಕ್ಟ್ ಮಾಡಿ ಭಾರತದ ಮೊದಲ ಮಹಿಳಾ ಮುಖ್ಯಮಂತ್ರಿ ಯಾರು ಆಪ್ಷನ್ಸ್ ಎ ಇಂದಿರಾ ಗಾಂಧಿ ಬಿ ಅಮೃತಾ ಪ್ರೀತಮ್ ಸಿ ಸರೋಜಿನಿ ನಾಯ್ಡು ಡಿ ಶ್ರೀಮತಿ ಸುಚಿಟೋ ಕೃಪಲಾನಿ ಆನ್ಸರೀಸ್ ಡಿ ಶ್ರೀಮತಿ ಸುಚೇಟ ಕೃಪಲಾನಿ ಭಾರತದ ಮೊದಲ ಮಹಿಳಾ ವೈದ್ಯ ಯಾರು ಆಪ್ಷನ್ಸ್ ಎ ಕದಂಬಿನಿ ಗಂಗೂಲಿ ಬಿ ಪ್ರೇಮಾ ಮಾಥುರ್ ಸಿ ಮಮತಾ ಬ್ಯಾನರ್ಜಿ ಡಿ ಸರೋಜಿನಿ ನಾಯ್ಡು ಆನ್ಸರೀಸ್ ಎ ಕದಂಬಿನಿ ಗಂಗೂಲಿ ಭಾರತ ರತ್ನ ಪಡೆದ ಮೊದಲ ಮಹಿಳೆ ಯಾರು ಆಪ್ಷನ್ಸ್ ಎ ಶ್ರೀಮತಿ ಪಿ ಕೆ ಕೇಸಿಯಾ ಬಿ ಶ್ರೀಮತಿ ಇಂದಿರಾ ಗಾಂಧಿ ಸಿ ಶ್ರೀಮತಿ ಬಚೇಂದ್ರಿ ಪಾಲ್ ಬಿ ಸುಶ್ಮಿತಾ ಸೇನ್ ಆನ್ಸರ್ ಈಸ್ ಬಿ ಶ್ರೀಮತಿ ಇಂದಿರಾ ಗಾಂಧಿ ಭಾರತದ ಮೊದಲ ಮಹಿಳಾ ಅಧ್ಯಕ್ಷೆ ಯಾರು ಆಪ್ಷನ್ಸ್ ಎ ಶ್ರೀಮತಿ ಪ್ರತಿಮಾ ಪಾಟೀಲ್ ಬಿ ಶ್ರೀಮತಿ ಸುಚೇಟ ಕೃಪಲಾನಿ ಸಿ ಇಂದಿರಾ ಗಾಂಧಿ ಡಿ ಸರೋಜಿನಿ ನಾಯ್ಡು ಆನ್ಸರ್ ಈಸ್ ಎ ಶ್ರೀಮತಿ ಪ್ರತಿಮಾ ಪಾಟೀಲ್ ಮೊದಲ ಮಹಿಳಾ ಲೋಕಸಭಾ ಸ್ಪೀಕರ್ ಯಾರು ಆಪ್ಷನ್ ಸಿ ಎ ಶ್ರೀಮತಿ ಸುಚಿತಾ ಕೃಪಲಾನಿ ಬಿ ರಾಜಕುಮಾರಿ ಅಮೃತ್ಕರ್ ಸಿ ಮೀರಾ ಕುಮಾರ್ ಡಿ ಬಿಮಲಾದೇವಿ ಆನ್ಸರ್ ಇಸ್ ಸಿ ಮೀರಾ ಕುಮಾರ್ ನೋಬೆಲ್ ಪಾರಿತೋಷಿಕವನ್ನು ಪಡೆದ ಮೊದಲ ಭಾರತೀಯ ಮಹಿಳೆ ಯಾರು ಆಪ್ಷನ್ಸ್ ಎ ಕಿರಣ್ ಬೇಡಿ ಬಿ ಮದರ್ ತೆರೆಸಾ ಸಿ ಗಾಂಧಿ ಡಿ ಸರೋಜಿನಿ ನಾಯ್ಡು ಆನ್ಸರ್ ಈಸ್ ಬಿ ಮದರ್ ತೆರೇಸಾ Thank you for watching.